ನಮಸ್ಕಾರ. ಇವತ್ತು ಲಿಂಗಸೂರು ತಾಲೂಕಿನ ರಾಯಚೂರು ಜಿಲ್ಲೆಯ ಸರ್ಜಾಪುರ ಒಂದು ಗ್ರಾಮ. ಈ ಸರ್ಜಾಪುರ ಒಂದು ಗ್ರಾಮದಲ್ಲಿ ವಿಭೂತಿ ಮಠ ಅಂತೇಳಿ ಒಂದು ವಿದ್ಯಾಶ್ರಮ ಇದೆ, ಚನ್ನಬಸವ ಸ್ವಾಮಿಗಳದು. ಆ ಮಠದಲ್ಲಿ ಒಂದು ಆಂಜನೇಯ ದೇವಸ್ಥಾನ ಕೂಡ ಇದೆ. ಆ ದೇವಸ್ಥಾನವನ್ನು ಆಂಜನೇಯ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿದಾಗ ಇಲ್ಲಿ ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಂಡು ಎಲ್ಲರೂ ಸಹಬಾಳ್ವೆಯಿಂದ ಬಾಳ್ತಿರುವಾಗ ಯಾರೋ ಕಿಡಿಗೇಡಿಗಳು, ಯಾರಂತ ಇನ್ನುವರೆಗೂ ಗೊತ್ತಿಲ್ಲ, ಆ ಕಿಡಿಗೇಡಿಗಳು ಬಂದು ಇದೆ ನಾನು ಕಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಈ ಆಂಜನೇಯ ಮೂರ್ತಿಯನ್ನ ಧ್ವಂಸ ಮಾಡಿ ಒಡೆದು ಹಾಕಿ, ಇಲ್ಲಿ ಆಂಜನೇಯ ಮೂರ್ತಿ ಈಗಿಲ್ಲ, ಆ ಮೂರ್ತಿಯನ್ನ ಧ್ವಂಸ ಮಾಡಿ ಒಡೆದು ಹಾಕಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಇವತ್ತು ಶ್ರೀರಾಮಸೇನೆ ಸಂಘಟನೆ, ABVP ಸಂಘಟನೆ, ರಾಮಸೇನೆ ಸಂಘಟನೆ ಮತ್ತು ಬಜರಂಗ ದಳ ಊರಿನ ಮುಖಂಡರು ನಾವೆಲ್ಲರೂ ಸೇರಿರ್ತೀವಿ. ಸೇರಿ ಈ ಒಂದು ವಿಷಯವನ್ನ ಹಂಚ್ಕೊಳ್ಬೇಕಂತೇಳಿ ನಾವು ಈ ಒಂದು ವಿಡಿಯೋನ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಆಂಜನೇಯ ಮೂರ್ತಿಯನ್ನು ಧ್ವಂಸ ಮಾಡ್ತಕ್ಕಂಥ ಕಿಡಿಗೇಡಿಗಳು ಯಾರಿದ್ದಾರೆ ಅವರಿಗೆ ತಕ್ಕ ಪಾಠ ಆಗಬೇಕಿದು. ಯಾಕಂದ್ರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಇಂಥ ಘಟನೆಗಳನ್ನು ನಾವು ಕಂಡಿಲ್ಲ. ನಾವು ಕಾಣ್ತಿದೀವಿ ಅಂದ್ರೆ ಅದಕ್ಕೆ ಕೆಲವು ಕೋಮಿನ ವ್ಯಕ್ತಿಗಳು ಇರ್ಬೋದು ಅಥವಾ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಹುಳುಗಳು ಇರ್ಬೋದು. ನಾನು ಯಾವುದೇ ಇಲ್ಲಿ ಧರ್ಮ ಜಾತಿಯನ್ನು ತಗೊಳ್ಳೋದಿಲ್ಲ. ಯಾಕಂದ್ರೆ ಆ ವ್ಯಕ್ತಿಗಳು ಯಾರು ಅಂತ ಗೊತ್ತಾದಾಗ ನಾನು ಅದ್ರ ವಿಚಾರ ಮಾತಾಡ್ಲಿಕ್ಕಿದ್ದೀನಿ. ಸೊ ಇವತ್ತೇನಾಗಿದೆ, ಇಲ್ಲಿ ಸರ್ಜಾಪುರ ಗ್ರಾಮದಲ್ಲಿ ಒಂದು ಆಂಜನೇಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ನಂಬಿಕೆ ಇರುತ್ತೆ ಜನಗಳಿಗೆ, ಇಲ್ಲೇನೋ ಭಗವಂತ ಒಳ್ಳೇದು ಮಾಡ್ತಾನೆ, ದೈವ ನಮಗೆ ಕಾಪಾಡುತ್ತೆ ಅನ್ನುವಂಥದ್ದು ಒಂದೇನೋ ಇರುತ್ತೆ. ಆ ಒಂದು ನಮ್ಮ ಮನಸ್ಥಿತಿಗೆ ಕುಂದುವಂತ ಶಕ್ತಿಯನ್ನ ಈ ಕೆಟ್ಟ ಮನಸ್ಥಿತಿ, ಅನ್ಯ ಕೋಮಿನ ಮನಸ್ಥಿತಿಗಳು ಮಾಡಿವೆ ಅಂತೇಳಿ ನಾನಿವತ್ತು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಇವತ್ತು ಲಿಂಗಸೂರು ತಾಲೂಕಿನಲ್ಲಿ ಇಂಥ ಮನಸ್ಥಿತಿಗಳು ಬಂದಿವೆ ಅಂದ್ರೆ ನಾವೆಲ್ಲೋ ದೂರ ಕೇಳ್ತಾ ಇದ್ದೀವಿ, ಇಂಥವು ಯಾವುದೋ ಮಂಗಳೂರು ಸೈಡು ಅಥವಾ ಹೊರ ರಾಜ್ಯದ ಸೈಡು ಕೇಳ್ತಾ ಇದ್ದೀವಿ. ಆದ್ರೆ ಇವತ್ತು ನಮ್ಮ ಹತ್ರಕ್ಕೆ ಬಂದಿದೆ, ನಮ್ಮ ಬುಡಕ್ಕೆ ಬಂದಿದೆ. ಬೆಂಕಿ ಎಲ್ಲೆಲ್ಲಿ ಹತ್ತಬೇಕಲ್ಲಿ ಹತ್ತಾ ಇದೆ. ನಮ್ಮನ್ನ ಬೆಂಕಿ ಹಚ್ಚೋರು ಬಹಳ ಬಂದಿದ್ದಾರೆ.
ದಯವಿಟ್ಟು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಈ ಕಿಡಿಗೇಡಿಗಳು ಯಾರೇ ಇರಲಿ, ಯಾವುದೇ ಧರ್ಮದ ವ್ಯಕ್ತಿ, ನೀಚ, ಕುತಂತ್ರಿ, ಕಚಡ ಸುಳಿ ಮಗ ಆಗಿರಲಿ, ನಾವು ಇವತ್ತು ಅವನನ್ನ ಕಠಿಣವಾಗಿ ಖಂಡಿಸ್ತೀವಿ, ಕಠಿಣವಾಗಿ ಖಂಡಿಸ್ತೀವಿ. ಯಾವನ ಇರಲಿ ಅವನು ನಮಗ ಬೇಕಿಲ್ಲ. ಯಾವಾಗ ನಮ್ಮ ದೈವದ ವಿರುದ್ಧ, ನಮ್ಮ ಭಕ್ತಿಯ ವಿರುದ್ಧ ಅವನು ಬಂದಿದ್ದಾನೆ ಅಂದ್ರೆ ನಾವು ಖಂಡಿಸೇ ಖಂಡಿಸ್ತೀವಿ, ಅವನಿಗೆ ಶಿಕ್ಷೆ ಆಗೋವರೆಗೂ. ಇಲ್ಲಿನ ಪೊಲೀಸ್ ಇಲಾಖೆ ಆಲ್ರೆಡಿ ನಮಗೆ ವಿಷಯ ಮುಟ್ಟಿದೆ. ವಿಷಯ ಮುಟ್ಟಿ ನಾವು ಬೇರೆ ಬೇರೆ ಕಡೆಯಿಂದ ಇಲ್ಲಿವರೆಗೂ ಬರುವಷ್ಟರಲ್ಲಿ ಪೊಲೀಸ್ ಇಲಾಖೆಯವರು ಸಂಶಯಾಸ್ಪದವಾಗಿ ಒಂದು FIR ಅನ್ನ ಮಾಡ್ಕೊಂಡಿದಾರ ಅಂತೇಳಿ ನಮ್ಗೆ ಗೊತ್ತಾಗಿದೆ. ಸೊ ಹಂಗಾಗಿ ಇವತ್ತು ಈ ಆಂಜನೇಯ ಮೂರ್ತಿಯನ್ನ ಒಡೆದಾಕಿದಂತ ಯಾವನೇ ದುಷ್ಟ ಇರಲಿ, ವಿಭೂತಿ ಮಠದಲ್ಲಿ ಬಂದು ಆಂಜನೇಯ ಮೂರ್ತಿಯನ್ನ ಒಡೆದಾಕುವಂತ ಮನಸ್ಥಿತಿ ಯಾರಿಗಿದೆಯೋ ಅಂಥವ್ರನ್ನ ನಿಷ್ಠೂರವಾಗಿ, ನಿಷ್ಠೂರವಾಗಿ ಇವತ್ತು ಶಿಕ್ಷಿಸಬೇಕು ಅಂತೇಳಿ ನಾವೆಲ್ಲರನ್ನ ಆಗ್ರಹ ಮಾಡ್ತೀವಿ. ಮತ್ತು ನಾವೆಲ್ಲರೂ ಒಗ್ಗಟ್ಟಿನಿಂದ ಹಿಂದೂ ಸಮಾಜ ಉಳಿಬೇಕು, ಹಿಂದೂ ಸಮಾಜ ಬೆಳಿಬೇಕು, ಹಿಂದೂ ಸಮಾಜಕ್ಕಾಗಿ ನಾವು ಪ್ರಾಣವನ್ನ ಅರ್ಪಿಸ್ತೀವಿ ಅಂತೇಳಿ ನಾವೇನು ತೀರ್ಮಾನ ಮಾಡಿದೀವಿ, ಇದು ಸತ್ಯ, ಇದು ಶುದ್ಧ. ನಾವು ಯಾವತ್ತು ಆಂಜನೇಯನಿಗೆ ಎಷ್ಟು ಬೆಲೆ ಕೊಡ್ತೀವೋ ಅಷ್ಟೇ ನಾವು ಈ ಯಾವುದೇ ನಮ್ಮ ಧರ್ಮದ ದೇವಿ ಇರ್ಬೋದು, ಶಿವ ಇರ್ಬೋದು, ಪಾರ್ವತಿ ಇರ್ಬೋದು, ಯಾರೇ ಇರಲಿ, ನಾವೆಲ್ಲರಿಗೂ ಮರ್ಯಾದೆಯನ್ನು ಕೊಟ್ಟು ಭಕ್ತಿಯಿಂದ ನಾವು ಕೈ ಮುಗಿತೀವಿ. ಆದರೆ ಆಂಜನೇಯಗೆ ಅಷ್ಟೇ ಮರ್ಯಾದೆಯನ್ನು ಕೊಟ್ಟು ನಾವು ಭಕ್ತಿಯಿಂದ ದೈವಕ್ಕೆ ನಾವು ಅಷ್ಟೇ ತಲೆಬಾಗ್ತೀವಿ. ದಯವಿಟ್ಟು ತಾವೆಲ್ಲರೂ ಇದಕ್ಕೆ ಸಹಕರಿಸಬೇಕು. ಮುಂದಿನ ದಿನಮಾನದಲ್ಲಿ ಇದು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಯಾಕಂದ್ರೆ ಆ ಕಿಡಿಗೇಡಿಗಳು ಯಾರಿದ್ದಾರೆ ಆ ಪೊಲೀಸ್ ಇಲಾಖೆ ಕಂಡುಹಿಡಿಬೇಕು, ಅವರಿಗೆ ಶಿಕ್ಷೆ ಆಗಲೇಬೇಕಂತೇಳಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೀನಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.